ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ವಿಶೇಷ ಅಂತಂದರೆ ನಾವೆಲ್ಲ ಸೇರಿ ಗಾಳ ಹಾಕುವಾಯ್ತು. ನಮ್ಮ ಜೊತೆ ಅಣ್ಣವ್ರು ಇಲ್ಲಿದ್ದಾರೆ. ಆ್ಯಂಡ್ ನಮ್ಮ ಇದು ಎಲ್ಲಿಂದ ಬಂದಾರ ನೀವು?
ಮರಂತಿ.
ಮರಂತಿಯಿಂದ ಬಂದಂತಹ ದೇವಪ್ಪ ಕಾರ್ಯವರಿದ್ದಾರೆ. ಕಾರ್ಯ ಕಾರ್ಯ ಅಲ್ಲ, ಮಳ್ಳ.
ನನ್ನ ಮಗನ.
ನನ್ನ ಮಗವರು ನಮ್ಮ ಜೊತೆ ಇದ್ದಾರೆ. ಇಲ್ಲಿ ಕಾಣಿ, ನಮ್ಮ ಹತ್ರ ಇದು ಮಿಷನ್ ಉಂಟು. ಯೋಲೋ ಅವ್ರದ್ದು ಸ್ನೈಪರ್ ಮಿಷನ್ ಇದೆ. ಕಡಿಕೆ
ಕಮ್ಮಿ ರೇಟ್, 500 ರೂಪಾಯಿ.
ಚಾಕೋ ಲೇಯರ್ ಅವರ ಪ್ರೆಸೆಂಟೇಷನಿಂದ ಒಳಗಡೆ ಲೂರ್ಸ್ ಎಲ್ಲ ಇದೆ. ಇದೆಲ್ಲ ಹೊಸ ಲೂರ್. ಇದು ಯಾವುದಿದೆಯಾ?
ಲೀಡರ್.
ಇದು ಹೊಸ ಲೂರ್ ಹವಾಸಿಂದ.
ಹಾಂ. ಲೀಡರ್.
ನನ್ನ ಲೀಡರ್ ಮನೆಗಿತ್ತು. ಈಗ ಅಲ್ಲಿ ಸ್ವಲ್ಪ ಹೊತ್ತು ಗಾಳ ಹಾಕಿ ಬಂತೆ, ಅಂತ ಸಿಕ್ಕಲಿಲ್ಲ. ಈಗ ಕೊಡೇರಿ ಬಂದರಿಗೆ ಬಂಯ್ತು. ಈ ತುದಿಗೆ ಇಲ್ಲೆಲ್ಲ ಗಾಳ ಹಾಕ್ತಿದ್ರ. ತೋರ್ಸ್. ನಮ್ಮ ದೇವಪ್ಪನಿಗೆ ಈಗ ಒಂದು ಮೀನು ಸಿಕ್ಕಿತ. ಆ ಮಸ್ತ್ ಕತ್ಲೈತಿ ಈಗ. ನಾವು ಒಂದೇ ಮೀನು ಸಿಕ್ಕದು ಇಷ್ಟೊತ್ತರಿಗೆ. ಇಲ್ಲಿ ಹೊಡ್ಕಾಡಿ ಎಲ್ಲ ಗಾಳೆಲ್ಲ ಮುಡ್ಸ್ಕೊಂಡು ಈಗ ಮನೆಗೆ ಹೋತಿತ್ತು. ಗಾಳೆಲ್ಲ ಕಾಣಿ, ಇದೇ ಗಾಳದಾಗ ಸಿಕ್ಕದ ಇವತ್ತು ಮೀನು. ಈ ಗಾಳದ ಹೆಸ್ರ ಕ್ರೊಕೊಡೈಲ್ ಅಂದಳಿ. ತೋರುದಿಲ್ಲ ಅನ್ಸುತ್ತೆ ಲೈಟಿಗೆ. ಕ್ರೊಕೊಡೈಲ್ ಅಂದಳಿ ಇತ್ತು. ಹಿಡ್ದಾರ ಇವರೇ. ಕತ್ಲ ತೋರುದಿಲ್ಲ, ಉಗಾಣದಿಂದ ತಪ್ಸ್ಕೊ ಬಂದಿರ ಕಾಣಿ. ಇವರೇ ಇವರೇ ಹಿಡಿದು. ಇವತ್ತಿನ ಮೀನು ಹಿಡಿದವರು ದೇವಪ್ಪ ಕಾರ್ಯವರು ನಮ್ಮ ಜೊತೆ ಇದ್ದಾರೆ. ಒಂದೇ ಮೀನು ಹಿಡಿದು ಇವತ್ತು ಇಷ್ಟೊತ್ತರಿಗೆ ಸೊಕ್ಕ ಹೊಡ್ಕಾಡಿ 17,000 ರೂಪಾಯಿ ಗಾಳ ಸಟ್ಟಾಗೆ 100 ರೂಪಾಯಿಗೂ ಬೆಲೆ ಬಾಳದಂಥ ಒಂದು ಕಾಂಡಿ ಹಿಡ್ದಿದ್ದಾರೆ. ಏನಕ್ಕೂ ಪ್ರಯೋಜನ ಇಲ್ಲ.
ಲ ಲ ಲ ಲ. ಈಗ ನಾವು ಮೀನೆಲ್ಲ ಹಿಡ್ಕೊಂಡ ಮನೆ ಬತ್ತಿತ್ತ. ಮೀನೆಲ್ಲ ಅಂಬುಗೆ ಅಂತಿಲ್ಲ, ಸಿಕ್ಕದ್ ಒಂದೇ ಮೀನು. ಸುಡ್ಕ ತಿಂಬು ಅಂದೇಳಿ ಪ್ಲ್ಯಾನ್ ಮಾಡ್ತಿತ್ತು. ಹೋಗಿ ಸುಡ್ಕೊಂಡು ತಿಂತು. ಯಾವ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತಂದೇಳಿ ನೀವು ತೋರಿಸ್ತು ಇದ್ರಾಗೆ. ಮುಂದೆ ನೋಡ್ತಾ ಇರಿ.
ಆ ವಿಡಿಯೋ ಒಳ್ಳೆ ಇದ್ದ ನನಗೆ ನೋಡಕ್ಕೆ.
ಹಾಂ.
ಯಾವ್ದು ಹೇಳ?
ತಂದೂರಿ. ತಂದೂರಿ, ತಂದೂರಿ.
ಎಂತ?
ಕೊಡ್ಸಂದ್ರಿ. ಮೀನು ತೊಳೆದು ಕ್ಲೀನ್ ಹಾಕಿದೆ. ಯಾವ ಥರ ಉಂಟ ನೋಡಿ, ಎಷ್ಟು ದೊಡ್ಡ ಸೈಜ ನೋಡಿ, ಎಷ್ಟು ದೊಡ್ಡಕ್ಕಿದೆ ನೋಡಿ. ಕ್ಯಾಮರಾನೇ ಫಿಟ್ ಆಗ್ತಾ ಇಲ್ಲ.
ಇಲ್ಲ, ಅಲ್ಲಿ ಎಸಿಡಿದ್ ಬೈಸುವ.
ಏ, ಇವು ಕೊಂಚ ಮರ.
ಅದ್ರಾಗೆಲ್ಲ ಎಕ್ಸ್ಪರ್ಟ್ ಇದ್ದ ನಮ್ದು ಯಾವಪ್ಪ. ಯಾವ ಥರ ಕೊಚ್ಚು ನಾಳೆ ಎಲ್ಲ ಹೇಳ, ಅಲ್ಲಿ ಕೊಯ್ದೆ.
ನೀ ಕೂಕಣ ಕೂಕಣರು ಕೊಚ್ಚ ಮನೆ. ಅಲ್ಲ, ಈಗ ಕ್ಯಾಟ್ಗಳು ಹಾರ್ತದೆ.
ನೋಡಿ ಇದು ಹೆದರಿಸುದು ಹಿಂಗೆ ಹಿಂಗೆ ಹಿಂಗೆ.
ಬೇಕಾ? ಬಿಡಿ ಬಿಡಿ.
ಅಷ್ಟು ಸೈನಾಗಿರ್ತದೆ.
ಅವ ಹೇಳಿ ಕೊಚ್ಕೊಡು.
ಫಸ್ಟಿಗೆ ಜಾಗ ಎಲ್ಲ ಸೆಟ್ ಮಾಡ್ಕಣಕ. ಅದಾದ ನಂತರ ನಾವು ಮೊನ್ನೆ ತಂದೂರಿ ಮಾಡಿದಂಥ ಮಸಿ ಇಲ್ಲೇ ಇದೆ. ನೀನ್ ಹೇಳು.
ನಾ ಎಂತ ಹೇಳುದ?
ನೀ ಅಂತ ಹೇಳ್ದೆ ಅಲ್ಲ, ನೋಡಿ ಗೆಳೆಯರು ಅಂತ. ಎಂತ ಹೋಯ್ತಾ ಆ ಗಂಡಿಗ ಹೆಣ್ಣು ಮೆಸೇಜ್ ಮಾಡು, ಅದು ಹೆಣ್ಣ ಗಂಡ ಯಾರಿಗೆ ಹೋಯ್ತ? ನೀವು ಕುರಿ ಗಂಡ ಮೆಸೇಜ್ ಮಾಡ್ತಾ.
ಸಾಕತ್ತಾಯ್ತು.
ಹೆಣ್ಮಗು ಹೆಣ್ಮಗು.
ಓ, ಗಂಡ್ಮಗು ಗಂಡ್ಮಗು.
ನೋಡ, ಅದು ಕೊಯ್ತ ಬೇಡ, ಕೊತ್ತಿದ್ದ.
ಬೇಡ. ಒಂದು ಮಟ್ಟಿ ಹೊಡ್ಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಕ್ಕೆ, ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಇದು ಹಾರ್ಲಿಕ್ಸ್ ಉಂಟು. ಎಂತ ಇದು? ಇದು ಹಳದಿ ಪುಡಿ, ಅರಶಿಣ ಪುಡಿ. ಅವ್ರು ಮಾಡ್ತಾ ಇರಲಿ, ಅಷ್ಟರೊಳಗೆ ಹೊಟ್ಟೆ ಪೂಜೆ ಮಾಡ್ಕೊಂಬ. ಗೋಳಿ ಬಜ್ಜಿ ಉಂಟು, ಚಟ್ನಿ ಹಚ್ಚಿ, ಚಿಕನ್ ಮಸಾಲ. ಸರ. ಎಂತಿದೆ ಇದು? ಕಸ್ತೂರಿ ಮೇಥಿ. ಇದು ಮೈದಾನ.
ಮೈದಾ ಹೊಡಿ ಹಾಕಿ ಮಿಕ್ಸ್ ಮಾಡ್ಕತ್ ಅಷ್ಟೇ. Chicken kebab powder. ಮೀನಿಗೆ ಈ ಥರ ಮಸಾಲ ಉದ್ದಬೇಕು, ಫುಲ್ ಎಲ್ಲ ಬದಿಗೂ ತಾಂಗಕ್ಕೆ. ಮೀನು ಕೊಯ್ದೊಳಗೆ ಅದಕ್ಕೊಂದು ಕಟ್ ಕಟ್ ಈ ಥರ ಸ್ಲೈಸ್ ಮಾಡಿ, ಈ ಥರ ಕಟ್ ಕಟ್ ಮಾಡ್ರೆ ಮಸಾಲೆ ಎಲ್ಲ ಅದ್ರೊಳಗೆ ಕರೆಕ್ಟ್ ಹಿಡಿತು. ನಮ್ಮ ಮೀನು ಬಚ್ಚುವಂಥ ಗುಂಡ ರೆಡಿಯಾಗಿದೆ. ಮತ್ತು ಪುನಃ ಇವತ್ತು ಕೈಟ್ ಹೋಗಿದೆ, ಎಂತ ಮಾಡೋಂಗಿಲ್ಲ.
ಹಿಂಗೆ.
ಈಗ ಮತ್ತೊಂದು ಎರಡು ರಾಡ್ ಇಟ್ಟು ಸೆಟ್ ಮಾಡಿತ್ತು ಈ ಥರ. ನಮ್ಮಣ್ಣವರು ಬಾಳೆಹಳ್ಳಿಗೆ ಹೋಯ್ತಾ ಇದ್ದಾರೆ.
ಹಾ.
ಒಂದು ಸಾಕು. ಒಂದ್ರಾಗೆ ನಾಲ್ಕು ಜನ ಹಚ್ಕೊ ತಿಂತು. ಬಾಳೆಹಳ್ಳಿ ಎಲ್ಲ ಇದೇ ಥರ ತಿಕ್ಕಿ ತೊಳಕಣಕ್ಕ. ಮೀನು ಬೆಂತ ಸಖತ್ ಬೆಂದಿದೆ. ಒಳ್ಳೆ ಮೀನು ರುಚಿ ರುಚಿಯಾಗಿ ಬೆಂದಿರುವಂತಹ ಪರಿಮಳ ಬರ್ತಾ ಇದೆ. ಬೆಂದಿತ? ಬಿಸಿ ಇತ್ತ? ಎಂತ ಬಿಸಿ ಮಾರ.
ಗೋಡೆ ಎತ್ಕಬ, ಆಚೆ ಕಂಬ, ಆಚೆ ಆಚೆ ಈಚೆ.
ಬೆಂದಿತ?
ಬೆಂದಿದೆ.
ಬೇಯ್ದಿ ತಿಂತ.
ಬೆಂದಿತ್ತಂತ್ರಪ್ಪ. ಗೊತ್ತಿಲ್ಲ. ಹಾ, ಎಲ್ಲ ನಮ್ದೆಲ್ಲ ರೆಡಿ ಆಗಿದೆ.
ಇದೇ ಗಾಳ್ದಾಗ ಹಿಡದ್ದ ಇಲ್ಲ ಎರಡು ಮೀನು.
ಈರುಳ್ಳಿ ಎಲ್ಲ ಹೈಕಂಡ ತಿನ್ನಿ ಬಾಯ್ ಫುಲ್ ಇಲ್ವಲ್ಲ.
ಕಟ್ ಮಾಡಿ, ನಾಲ್ಕು ಪೀಸ್ ಮಾಡಿ.
ತಿನ್ನಿ, ಹಾಗೆ ತಿನ್ನಿ, ಪೀಸ್ ಪೀಸ್ ಅಂತಿಲ್ಲ. ಮನೆಗಿಲ್ಲ.
ಕೊಂಡು ಹೋಗು, ಕೊಂಡು ಹೋಗು.
ಮೇಂತ.
ದಪ್ಪ ಬದಿ ಕಣ್ಣು.
ಬೆಂದಿತಾ?
ಬೆಲ್ಲ.
ಬೆಂದಿತ್ತಂದಳಿ ಎಣ್ಸ್ಕೊಂಬ. ವಿಡಿಯೋ ಇಷ್ಟಾರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, tata, good night.